ಕಾಲಜ್ಞಾನದ ಪ್ರಕಾರ ಇದೇ ಪೌರ್ಣಿಮೆಯಿಂದ ಪ್ರಾರಂಭ ಆಗ್ತಾ ಇದೆ. ಇದೇ ಒಂಬತ್ತನೇ ತಾರೀಕಿನಿಂದ ಅದರ ದಶೆಗಳು ಪ್ರಾರಂಭ ಆಗ್ತಾ ಹೋಗ್ತಾ ಇದೆ. ಇದೇ ಮೇ ಒಂಬತ್ತರಿಂದ ಅದರ ಪ್ರಭಾವ ಉಂಟಾಗಿ ಮುಂದಿನ ಎಂಟು ವರ್ಷದವರೆಗೂ ಗುರುವಿನ ಪರಿವರ್ತನೆ ಮಿಥುನದಿಂದ ಇನ್ನೂ ಎಂಟು ವರ್ಷಗಳು ಸಹ ಪಾಕಿಸ್ತಾನದ ಶತ್ರು ರಾಷ್ಟ್ರದ ಮೇಲೆ ತುಂಬ ಅಲ್ಲು ಕಲ್ಲೋಲಗಳು ಸಹ ಉಂಟಾಗ್ತಾ ಹೋಗುತ್ತೆ. ಪಾಕಿಸ್ತಾನದ ಅನೇಕ ಭಾಗಗಳು ಉಂಟಾಗ್ತಾ ಹೋಗ್ತವೆ. ಅಂದ್ರೆ ದೇಶದ ವಿಭಜನೆ ಉಂಟಾಗ್ತಾ ಹೋಗುತ್ತೆ. ಏಕೆಂದ್ರೆ ತಾನೊಂದು ಬಗೆದರೆ ದೈವಯೊಂದು ಇನ್ನೊಂದು ಬಗೆದಂತೆ ಅನ್ನಂಗೆ ಯಾರಿಗೆ ನಾವು ಕೆಟ್ಟದ್ದನ್ನ ಮಾಡ್ಲಿಕ್ಕೆ ಹೋಗ್ತೀವಿ, ಭಗವಂತ ಅವರಿಗೇ ಕೆಟ್ಟದನ್ನ ಮಾಡಿಬಿಡ್ತಾನಂತೆ. ಆದಷ್ಟು ನಾವು ಒಳ್ಳೆಯದನ್ನೇ ಯೋಚನೆ ಮಾಡಬೇಕು, ಒಳ್ಳೆಯದನ್ನೇ ಮಾಡ್ತಾ ಬರಬೇಕು. ಆಗ ಭಗವಂತ ಸದಾ ನಮಗೂ ಸಹ ಒಳ್ಳೆಯದನ್ನೇ ಮಾಡ್ತಾನೆ ವೀಕ್ಷಕರೇ. ಆದ್ದರಿಂದ ಈ ಗುರುವಿನ ಸಂಚಾರದಿಂದ ನೀವುಗಳೆಲ್ಲ ಈ ಕಾಲಜ್ಞಾನವನ್ನು ಗಮನಿಸ್ತಾ ಬನ್ನಿ. ಮುಂದಿನ ಎಂಟು ವರ್ಷದಲ್ಲಿ ಯಾವ ರೀತಿಯಿಂದ ಶತ್ರು ರಾಷ್ಟ್ರಗಳು ವಿಭಜನೆಗಳು, ಆಯಾ ರಾಷ್ಟ್ರಗಳೇ ಭಾಗಗಳಾಗಿ ಹೋಗ್ಬಿಡ್ತವೆ. ಎರಡು ಭಾಗ, ಮೂರು ಭಾಗ, ನಾಲ್ಕು ಭಾಗಗಳಾಗಿ ಅವರವರಿನಲ್ಲೇ ಸಹ ಯುದ್ಧಗಳು ಏರ್ಪಾಡುವಂತಹ ಸಂದಿಗ್ಧ ಪರಿಸ್ಥಿತಿಗಳು ಉಂಟಾಗ್ತಾ ಹೋಗ್ತವೆ. ಆದ್ದರಿಂದ ನಾವು ಭಾರತೀಯರೆಲ್ಲ, ಹೆಮ್ಮೆಯ ಭಾರತೀಯರಿಗೆಲ್ಲ ಇದು ಖುಷಿಯ ಸಂದೇಶ ಉಂಟಾಗುತ್ತೆ ಅಂತಂದು ನಾನು ಭಾವಿಸಿದ್ದೀನಿ ಕಾಲಜ್ಞಾನದ ಪ್ರಕಾರ. ಏಕೆಂದರೆ ಹೆಮ್ಮೆಯ ಭಾರತೀಯರು ಯಾರು ಕೆಚ್ಚೆದೆಯ ನಮ್ಮ ಭಾರತೀಯರಿದ್ದಾರಲ್ಲ, ಅವರಿಗೆಲ್ಲರಿಗೂ ಇದು ಖುಷಿಯ ಸಂದೇಶ ಉಂಟಾಗುತ್ತೆ.
ಪಾಕಿಸ್ತಾನದ ಸೈನಿಕರನ್ನ ಹುಡುಕಿ ಹುಡುಕಿ ಅಟ್ಯಾಕ್ ಮಾಡ್ತಾ ಇದೆ ಬಲೂಚ್ ಲಿಬರೇಷನ್ ಆರ್ಮಿ. ಹದಿನಾಲ್ಕು ಯೋಧರಿದ್ದಂತಹ ಜೀಪನ್ನ ಟಾರ್ಗೆಟ್ ಮಾಡಿ ಉಡೀಸ್ ಮಾಡಿದ ಬಲೂಚಿಸ್ತಾನದ ಆರ್ಮಿ. ಫ್ರೀ ಬಲೂಚ್ ಮೂವ್ಮೆಂಟ್ ಅನ್ನುವಂತ ಒಂದು ಆಂದೋಲನವನ್ನೇ ಸ್ಟಾರ್ಟ್ ಮಾಡಿ ಇದೀಗ ನಾವು ಸ್ವತಂತ್ರರು ಅಂತ ಘೋಷಿಸಿಕೊಂಡ ಬೆನ್ನಲ್ಲೇ ಈ ವಿಡಿಯೋವನ್ನ ರಿಲೀಸ್ ಮಾಡಿದ ಬಲೂಚಿಸ್ತಾನ. ಬಲೂಚ್ ಲಿಬರೇಷನ್ ಆರ್ಮಿ ಪಾಕಿಸ್ತಾನಿ ಸೈನಿಕರಿದ್ದಂತಹ ಒಂದಿಡೀ ವಾಹನವನ್ನೇ, ಜೀಪನ್ನೇ ಟಾರ್ಗೆಟ್ ಮಾಡಿ ದಾಳಿ ಮಾಡಿದೆ. ಮೇ ಒಂಬತ್ತನೇ ತಾರೀಕು ನಡೆದಿರುವಂತಹ ದಾಳಿ ಇದು. ತನ್ನನ್ನು ತಾನು ಸ್ವತಂತ್ರ ಅಂತ ಘೋಷಿಸಿಕೊಂಡ ಬೆನ್ನಲ್ಲೇ ಬಲೂಚಿಸ್ತಾನ ಈ ವಿಡಿಯೋವೊಂದನ್ನ ಪೋಸ್ಟ್ ಮಾಡಿದೆ. ಪಾಕಿಸ್ತಾನಿ ಸೈನಿಕರನ್ನ ಹುಡುಕಿ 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 ಅವರನ್ನ ಕೊಲ್ಲಾಗ್ತಿದೆ. ನೋಡಿ, ದೃಶ್ಯಗಳನ್ನು ಗಮನಿಸ್ತಾ ಇದ್ರಿ. ಬಲೂಚಿಸ್ತಾನ ರಿಲೀಸ್ ಮಾಡಿರುವಂತಹ ಒಂದು ವಿಡಿಯೋ, ಎನಿಮಿ ವೆಹಿಕಲ್ಸ್ ಎಲ್ಲಿದೆ ಅನ್ನೋದನ್ನ ಮತ್ತು ಅದಕ್ಕಾಗಿರುವ ದಾಳಿಯನ್ನ ಬಹಳ ಸ್ಪಷ್ಟವಾಗಿ ವಿಡಿಯೋದಲ್ಲಿ ತೋರಿಸಿದ್ದಾರೆ. ಒಂದ್ಸಲ ವಿಡಿಯೋ ನೋಡಿ.
ದೃಶ್ಯಗಳನ್ನು ಗಮನಿಸ್ತಾ ಇದ್ದೀರಿ. ಒಂದೆರಡು ಮೂರು ಬೇರೆ ಬೇರೆ ದೃಶ್ಯಗಳು. ಒಂದು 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 ಇಡೀ ಜೀಪನ್ನ ಉಡಿಸ್ ಮಾಡಿದ್ ಹದಿನಾಲ್ಕು ಜನ ಸೇನಾಧಿಕಾರಿಗಳಿದ್ರು ಪಾಕಿಸ್ತಾನದ ಸೇನೆಯವರು. ಕೆಲವರು ತಪ್ಪಿಸ್ಕೊಂಡು ಓಡೋ ಪ್ರಯತ್ನ ಮಾಡಿದ್ರು, ಅವರನ್ನ ಗನ್ ಮುಖಾಂತರ ಅಂದ್ರೆ ಬುಲೆಟ್ ಮುಖಾಂತರ ಕೊಲ್ಲಾಯ್ತು. ಇನ್ನೊಂದು ಗಾಡಿ ಬರ್ತಾ ಇದೆ, ಆ ವಾಹನವನ್ನ ನೋಡಿ ಹೆಂಗ್ ಉಡೀಸ್ ಮಾಡ್ತಾರೆ ಅನ್ನೋದನ್ನ ನೋಡಿ. ಆ ಇಡೀ ವಾಹನ ಬ್ಲಾಸ್ಟ್ ಆಗ್ಬಿಡುತ್ತೆ, ಇಡೀ ವಾಹನವನ್ನ ಬ್ಲಾಸ್ಟ್ ಮಾಡ್ಲಾಗುತ್ತೆ. ಅದರಲ್ಲಿದ್ದಂತ ಸೈನಿಕರನ್ನ ಗುಂಡಿನಿಂದ ಹೊಡೆದು ಕೊಲ್ಲಾಗುತ್ತೆ ಪಾಕಿಸ್ತಾನಿ ಸೈನಿಕರು. ಅದಲ್ಲದೆ ಡ್ರೋನ್ ಒಂದು ಹಾರಾಟ ಮಾಡ್ತಾ ಇರುತ್ತೆ, ಆ ಡ್ರೋನ್ ಅನ್ನು ಕೂಡ ಹೊಡೆ ಹೊಡೆದುರುಳಿಸಲಾಗಿದೆ. ಸೊ ಟೋಟಲ್ ಆಗಿ ಒಂದು ಕಂಪ್ಲೀಟ್ ಸ್ವತಂತ್ರದ ಚಳವಳಿ ಇದು ಅನ್ನೋದನ್ನ ಬಲೂಚಿಸ್ತಾನ ಹೇಳ್ಕೊಳ್ತಾ ಇದೆ. ಪಾಕಿಸ್ತಾನಿ ಸೇನೆ ಬಲೂಚಿಸ್ತಾನವನ್ನ ಕಬ್ಜಾ ಮಾಡ್ಕೊಂಡಿತ್ತು. ಪಾಕಿಸ್ತಾನ ಸೇನೆಯ ಒಂದಿಷ್ಟು ಜನ ಅಧಿಕಾರಿಗಳು ಇಲ್ಲಿ ಬರ್ತಾ ಇದ್ರು, ಅವರ ನಿನ್ ಮೇಲೆ ನಾವು ಬರೋದಕ್ಕೆ ಬಿಡಲ್ಲ, ಇದು ನಮ್ಮ ಸ್ವತಂತ್ರ ರಾಷ್ಟ್ರ, ನೀವು ಎಟ್ ಎನಿ ಕಾಸ್ಟ್ ನೀವು ಬರೋ ಹಾಗಿಲ್ಲ ಅನ್ನೋದನ್ನ ಬಲೂಚಿಸ್ತಾನ ಮತ್ತೆ ಮತ್ತೆ ಹೇಳ್ತಾ ಇದೆ. ಈ ಮುಖಾಂತರವಾಗಿ ಬಲೂಚಿಸ್ತಾನ ಒಂದು ಸ್ಪಷ್ಟ ಪ್ರತಿರೋಧವನ್ನು ತೋರಿಸ್ತಾ ಇದೆ. ಪಾಕಿಸ್ತಾನಕ್ಕೆ ಮಾತ್ರ ಇದು ಬಹಳ ದೊಡ್ಡ ಹೊಡೆತ, ಅತಿ ದೊಡ್ಡ ಹೊಡೆತ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂತ ದೊಡ್ಡ ಹೊಡೆತವನ್ನ ಪಾಕಿಸ್ತಾನ ಅದು ಹೇಗೆ ತೀರಿಸ್ಕೊಳ್ಳುತ್ತೆ ಅಥವಾ ಹೇಗೆ ಸಹಿಸಿಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಷ್ಟೇ. ಬಲೂಚಿಸ್ತಾನ ತನ್ನನ್ನು ತಾನು ಸ್ವತಂತ್ರ ಅಂತ ಘೋಷಿಸಿಕೊಂಡ ಬೆನ್ನಲ್ಲೇ ಈ ವಿಡಿಯೋ ರಿಲೀಸ್ ಆಗಿದೆ. ಪಾಕಿಸ್ತಾನದ ಆಂತರಿಕ ರಾಜಕಾರಣವನ್ನು ನೋಡಿದಾಗ ಅಲ್ಲಿ ನಾಲ್ಕು ಭಾಗ ಆಗುತ್ತೆ ಅಂತ, ಈಗ ಎರಡು ಭಾಗ ಆಗ್ಬಿಡ್ತು, ಇಬ್ಬಾಗ ಆಯ್ತು. ಸ್ವತಂತ್ರ ಘೋಷಿಸಿಕೊಂಡಿದೆ ಬಲೂಚಿಸ್ತಾನ. ಆಲ್ಮೋಸ್ಟ್ ನಿಮ್ ಪ್ರಕ ನಮ್ಮ ಪ್ರಕಾರ ನಲವತ್ನಾಲ್ಕು ಪರ್ಸೆಂಟ್ ಭೂಮಿ ಬಲೂಚಿಸ್ತಾನಕ್ಕೆ ಸೇರುತ್ತೆ ಪಾಕಿಸ್ತಾನದ ಈಗಿನ ಮ್ಯಾಪ್ನಲ್ಲಿ. ಪಾಕಿಸ್ತಾನದ ಪಾಡು ಹರೋಹರ ಆಗ್ಬಿಡುತ್ತೆ. ಬಲೂಚಿಸ್ತಾನ ಪ್ರತ್ಯೇಕ ರಾಷ್ಟ್ರ ಅನ್ನೋದನ್ನ ಯುನೈಟೆಡ್ ನೇಷನ್ಸ್ ಕಂಡು ಹಿಡಿದ್ರೆ, ಅದನ್ನ ಗುರುತಿಸ್ಬಿಟ್ರೆ ಪಾಕಿಸ್ತಾನದ ಶೇಕಡ ನಲವತ್ತು ನಲವತ್ಮೂರು ಪರ್ಸೆಂಟ್ ಭಾಗ ಇಡೀ ಪಾಕಿಸ್ತಾನದ ಚದರ ವಿಸ್ತೀರ್ಣ ಎಂಟು ಪಾಯಿಂಟ್ ಎಂಟು ಒಂದು ಲಕ್ಷ ಕೋಟಿ ಆದ್ರೆ ಬಲೂಚಿಸ್ತಾನ ಒಂದರದ್ದೇ ಮೂರು ಪಾಯಿಂಟ್ ನಾಲ್ಕು ಒಂದು ಲಕ್ಷ ಕೋಟಿ ಚದರ ಕಿಲೋಮೀಟರ್ ವಿಸ್ತೀರ್ಣ ಇದೆ. ಪಾಕಿಸ್ತಾನದ ಅತಿ ದೊಡ್ಡ ಪ್ರಾಂತ್ಯ ಇದು. ಪಾಕ್ಗೆ ಪೂರೈಸುವ ಎರಡನೇ ಅತಿ ದೊಡ್ಡ ನ್ಯಾಚುರಲ್ ಗ್ಯಾಸ್ ಸಂಗ್ರಹಗಾರ ಇಲ್ಲೇ ಇರೋದು. ಚೀನಾದ ಪ್ರಮುಖ ಸೇನಾ ನೆಲೆ ಇರುವ ಗ್ವಾದಾರ್ ಪೋರ್ಟ್ ಕೂಡ ಬಲೂಚ್ನಲ್ಲೇ ಇದೆ. ಚೀನಾದ ಸಿಲ್ಕ್ ರೋಡ್ ಇದೇ ಭೂಭಾಗದಲ್ಲಿ ಹಾದು, ಬಹುತೇಕ ಇದೇ ಇದೇ ಭೂಭಾಗದಲ್ಲಿ ಹಾದೋಗುತ್ತೆ, ಬಲೂಚಿಸ್ತಾನ ಮೇಲೆ ಹಾದೋಗುತ್ತೆ. ಸೊ ಇದೆಲ್ಲವೂ ಕೂಡ ಒಂದ್ ವೇಳೆ ಬಲೂಚಿಸ್ತಾನ್ ಸಪರೇಟ್ ಅದೊಂದು ಒಂದು ಪ್ರತ್ಯೇಕ ರಾಷ್ಟ್ರ ಅಂತ ಘೋಷಣೆ ಆದ್ರೆ ಅಥವಾ ಅದಕ್ಕೆ ಅಂತ ಮಾನ್ಯತೆ ಸಿಕ್ತು ಅಂತಂದ್ರೆ ಚೀನಾ ತನ್ನ ಒಂದು ನೆಲೆ ಕಳ್ಕೊಳ್ಳುತ್ತೆ, ಪಾಕಿಸ್ತಾನ ತನಗೆ ಬರ್ತಾ ಇದ್ದಂತಹ ದೊಡ್ಡ ಆದಾಯವನ್ನ ಕಳ್ಕೊಳ್ಳುತ್ತೆ. ನ್ಯಾಚುರಲ್ ಗ್ಯಾಸೋಲಿನ್ ಸೆಂಟರ್ ಇಡೀ ಪಾಕಿಸ್ತಾನಕ್ಕೆ ಪೂರೈಕೆ ಆಗುತ್ತಲ್ಲ, ಅದರ ಸಿಕ್ಸ್ಟಿ ಪರ್ಸೆಂಟ್ ಇಲ್ಲಿಂದಾನೆ, ಬಲೂಚ್ ನೆಲದಿಂದಲೇ. ಅಂದ್ರೆ ಇವರಿಗೆ ಘೋಷಣೆ ಮಾಡ್ಕೊಂಡು ನಕ್ಷೆ ಬಿಟ್ಟಿದಾರಲ್ಲ, ಆ ನಕ್ಷೆ ಆಧಾರದಲ್ಲಿ ಮಾತನಾಡೋದಾದ್ರೆ ನಾವು ಹೇಳ್ತಾ ಇರೋದು ಇದೆಲ್ಲವೂ ಕೂಡ ಅದಕ್ಕೆ ಬರುತ್ತೆ. ಸೊ ಆ ನಕ್ಷೆ ಆಧಾರದಲ್ಲಿ ಗಮನಿಸಿದ್ರೆ ಪಾಕಿಸ್ತಾನದ ಕತೆ ಹರೋಹರ ಅನ್ನೋ ಅಂಥದ್ದು. ಸುಮಾರು ಎಂಟು ಪಾಯಿಂಟ್ ಎಂಟು ಒಂದು ಲಕ್ಷ ಚದರ ಕಿಲೋಮೀಟರ್ ಪಾಕಿಸ್ತಾನದಾದ್ರೆ, ಬಲೂಚ್ ಇಟ್ಸೆಲ್ಫ್ ಮೂರು ಪಾಯಿಂಟ್ ನಾಲ್ಕು ಏಳು ಲಕ್ಷ ಚದರ ಕಿಲೋಮೀಟರ್. ಅತಿ ದೊಡ್ಡ ಪ್ರಾಂತ್ಯ ಪಾಕಿಸ್ತಾನದಲ್ಲಿ. ನಾಲ್ಕು ಪ್ರಾಂತ್ಯ ಇದೆ, ಒಂದು ಪಂಜಾಬ್, ಸಿಂಧ್ ಪ್ರಾಂತ್ಯ, ಪಂಜಾಬ್ ಪ್ರಾಂತ್ಯ, ಬಲೂಚ್ ಪ್ರಾಂತ್ಯ. ಈ ನಾಲ್ಕು ಪ್ರಾಂತ್ಯಗಳಲ್ಲಿ ಅತಿ ದೊಡ್ಡ ಪ್ರಾಂತ್ಯ ಯಾವ್ದು ಕೇಳಿದ್ರೆ ಅದು ಬಲೂಚಿಸ್ತಾನ. ಈಗ ಅದು ಒಂದು ವೇಳೆ ಸಪರೇಟ್ ಆಯ್ತು ಅಂತಂದ್ರೆ ಪಾಕ್ನ ಎರಡನೇ ಅತಿ ದೊಡ್ಡ ನ್ಯಾಚುರಲ್ ಗ್ಯಾಸ್ ಸಂಗ್ರಹಾಗಾರ ಪಾಕಿಸ್ತಾನದ ಇನ್ಮೇಲೆ ಅಲ್ಲ. ಸೊ ಪಾಕಿಸ್ತಾನ ಈ ನ್ಯಾಚುರಲ್ ಗ್ಯಾಸ್ ಸಂಗ್ರಹಾಗಾರದಿಂದ ದೂರ ಉಳ್ಕೊಬಿಡುತ್ತೆ. ಅದರ ಅರ್ಥ ಅವರಿಗೆ ಎಕನಾಮಿಕಲಿ ಕೂಡ ಇದು ಹೊಡೆತ ಕೊಡುತ್ತೆ. ಇನ್ನು ಚೀನಾ ಮತ್ತು ಪಾಕಿಸ್ತಾನ ಬಾಯಿ ಬಾಯಿ. ಚೀನಾ ಮತ್ತು ಪಾಕಿಸ್ತಾನ ಈ ಕಿತ್ ಅಂಡ್ ಕಿನ್ಸ್ ಅಂತಾರಲ್ಲ ಹಂಗೆ. ಈ ಚೀನಾ ಒಂದ್ ನೆಲ ಏನು ಸೇನಾ ನೆಲೆಯನ್ನ ಗ್ವಾದರ್ ಪೋರ್ಟ್ ನಲ್ಲಿ ರೆಡಿ ಮಾಡ್ಕೊಂಡಿತ್ತು. ಈ ಗ್ವಾದರ್ ಪೋರ್ಟ್ ಈಗ ಎಲ್ಲಿ ಬರುತ್ತೆ ಅಂದ್ರೆ ಒನ್ಸ್ ಅಗೇನ್ ಬಲೂಚಿಸ್ತಾನ ಘೋಷಣೆ ಮಾಡ್ಕೊಂಡಿರುವ ಭೂಮಿಯಲ್ಲಿ ಬರುತ್ತೆ. ಅದರ ಅರ್ಥ ಚೀನಾ ಮತ್ತು ಬಲೂಚಿಸ್ತಾನ ಒಂದ್ ವೇಳೆ ಸ್ನೇಹಿತರಾದ್ರೆ ಆಗ ಅವ್ರಿಗೆ ಸಿಗ್ಬಹುದು, ಇಲ್ಲದೇ ಇದ್ರೆ ಬಲೂಚಿಸ್ತಾನ ಚೀನಾಗೆ ಪ್ರವೇಶ ಕೊಡದೇ ಇರಬಹುದು. ಅವರಲ್ಲಿರುವಂತಹ ಆರ್ಮಿ ಮತ್ತು ಅವರಲ್ಲಿರುವಂತಹ ಶಕ್ತಿ ಸಾಮರ್ಥ್ಯ, ಒಂದ್ ವೇಳೆ ಚೀನಾ ಅಲ್ಲಿ ದಾಳಿಗಿಳಿ ಹೋಯ್ತು ಅಂತಂದ್ರೆ ಬೇರೆ ಬೇರೆ ರಾಷ್ಟ್ರಗಳು ಒಟ್ಟಾಗೋದು, ಬೇರೆ ಬೇರೆ ಸಾಧ್ಯತೆಗಳನ್ನ ನಾವು ತಳ್ಳಿ ಹಾಕೋ ಹಾಗಿಲ್ಲ. ಆದ್ರೆ ಬಲೂಚಿಸ್ತಾನ್ ಒಂದ್ ವೇಳೆ ಸಪರೇಟ್ ಅಂತಂದ್ರೆ ಪಾಕಿಸ್ತಾನದ ಅರ್ಧಕ್ಕರ್ಧ ಹೋಯ್ತು ಅಂತ ಲೆಕ್ಕ. ಭಾರತದ ಏನು ಅಜೆಂಡಾಗಳು ಅಂತ ನಾವು ಮಾತಾಡ್ತೀವಲ್ಲ, ಅಥವಾ ಭಾರತದ ಗುರಿ ಅಂತ ನಾವೇನ್ ಮಾತಾಡ್ತೀವಲ್ಲ, ಆ ಗುರಿಯಲ್ಲಿ ಒಂದು ಗುರಿ ಅದರಷ್ಟಕ್ಕದೇ ಆಗೋದಂಗೆ, ಭಾರತದ ಯಾವುದೇ ಶಕ್ತಿ ಸಾಮರ್ಥ್ಯ ವ್ಯರ್ಥ ಆಗದೆ ಒಂದು ಗುರಿ ಸಾಧನೆ ಆದಂಗೆ ಇದು. ಬಲೂಚಿಸ್ತಾನ ಸಪರೇಟ್ ಆಯ್ತು ಅಂತಂದ್ರೆ ಪಾಕಿಸ್ತಾನವನ್ನ ನಾಲ್ಕು ಹೋಳು ಮಾಡಬೇಕು. ಪಾಕಿಸ್ತಾನವನ್ನ ನಾಲ್ಕು ಹೋಳು ಮಾಡಿದ್ರೆ ಪಾಕಿಸ್ತಾನದಲ್ಲಿ ಇಂಥ ಸಮಸ್ಯೆಗಳೇ ಬರಲ್ಲ. ಅದೇನು ಭಾರತಕ್ಕೆ ತಗೊಂಬರ್ಬೇಕು ಅಂತಲ್ಲ, ಆದ್ರೆ ಸಿಂಧ್ ಪ್ರಾಂತ್ಯ, ಬಲೂಚ್ ಪ್ರಾಂತ್ಯ, ಪಂಜಾಬ್ ಪ್ರಾಂತ್ಯ, ಪಖ್ತೂನ್ಖ್ವಾ ಪ್ರಾಂತ್ಯ ಇದನ್ನೆಲ್ಲ ಸಪರೇಟ್ ಮಾಡ್ಬಿಡ್ತು ಅಂತಂದ್ರೆ ಪಾಕಿಸ್ತಾನ ಒಡೆದು ಒಡೆದು ಮೂರು ಬಾಗ್ಲಾಗ್ಬಿಡುತ್ತೆ.